ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ ಹರಿತಸ ಗುರುಜಿ ಮಾಡುವ ನಮಸ್ಕಾರಗಳು. ಈ ದಿನ ಶನಿವಾರ. ಸೊ ಶ್ರೀನಿವಾಸ ದೇವರ ಒಂದು ಕೃಪಕಟಾಕ್ಷ ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಸಿಗುವಂಥವರಾಗಲಿ ಹಾಗೂ ಆ ಶ್ರೀನಿವಾಸ ದೇವರು ತಮ್ಮ ಎಲ್ಲ ಕಷ್ಟಗಳನ್ನು ದೂರ ಮಾಡಿ ಆಯುರಾರೋಗ್ಯ ಭಾಗ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತ ಪ್ರಾರ್ಥಿಸುತ್ತೇವೆ. ಸೊ ಈ ದಿನದ ಭವಿಷ್ಯ, ಈ ದಿನದ ನಿತ್ಯ ಪಂಚಾಂಗ ಯಾವೆಲ್ಲ ರೀತಿಯಲ್ಲಿದೆ ಎಂಬುದನ್ನು ತಿಳಿದುಕೊಳ್ಳೋಣ. ಸೊ ಬನ್ನಿ, ಈ ದಿನದ ಪಂಚಾಂಗ ಮೊದಲನೇದಾಗಿ ನೋಡೋದಾದರೆ ಈ ದಿನ ಶನಿವಾರ 11ನೇ ತಾರೀಕು ಅಕ್ಟೋಬರ್ 2025, ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ಅಶ್ವಿಜ ಮಾಸ, ಶರದೃತು, ದಕ್ಷಿಣಾಯನ, ಕೃಷ್ಣ ಪಕ್ಷ ಇದೆ. ಸೊ ಈ ದಿನ ಸೂರ್ಯೋದಯ ಅಂತ ಬರೋದಾದರೆ ನಿಮಗೆ ಬೆಳಗ್ಗೆ 6:10 ಇದೆ. ಇನ್ನು ಸೂರ್ಯ ಅಸ್ತ ಅಂತ ಬರೋದಾದರೆ 6:04 ಇದೆ. ಈ ದಿನ ಅಂದರೆ ನಿಮಗೆ ರಾಶಿ ಅಂತ ನೋಡೋದಾದರೆ ಮೊದಲನೇದಾಗಿ ವೃಷಭ ರಾಶಿ ಬರುತ್ತೆ, ತದನಂತರ ಮಧ್ಯಾಹ್ನದ ನಂತರ ಮಿಥುನ ರಾಶಿ ಬರುವಂಥದ್ದಾಗತ್ತೆ. ಈ ದಿನದ ಒಂದು ನಕ್ಷತ್ರ ನೋಡೋದಾದರೆ ರೋಹಿಣಿ ನಕ್ಷತ್ರ ಇದೆ, ತದನಂತರ ಮೃಗಶಿರಾ ನಕ್ಷತ್ರ ಬರುತ್ತೆ. ತಿಥಿ ಪಂಚಮಿ ತಿಥಿ ಇದೆ, ತದನಂತರ ಷಷ್ಠಿ ತಿಥಿ ಬರುವಂಥದ್ದಾಗತ್ತೆ. ಇವತ್ತು ವ್ಯತಿಪಾತ ಯೋಗ ಇದೆ ಮತ್ತು ಕೌಲವ ಕರಣ ಇದೆ. ಸೊ ಈ ಎಲ್ಲ ವಿಷಯಗಳ ಅನುಗುಣವಾಗಿ ಈ ದಿನ ಒಂದು ಶುಭ ಸಮಯ ಅಂತ ಏನಾದರೂ ನೋಡೋದಾದರೆ ಕನ್ಸಿಡರ್, ಶನಿವಾರ ಆದಷ್ಟು ಯಾರು ಶುಭ ಅಷ್ಟು ಮಾಡೋದಿಲ್ಲ. ಒಂದು ವೇಳೆ ಅನಿವಾರ್ಯ ಮಾಡಬೇಕು ಅಂತ ಇದ್ದದ್ದೇ ಆದಲ್ಲಿ ನೀವು ಮಧ್ಯಾಹ್ನ 12:20 ಮಧ್ಯಾಹ್ನ 1:50 ಅಂದರೆ ಹೆಚ್ಚು ಕಡಿಮೆ ಒಂದು 40 50 ಮಿನಿಟ್ಸ್ ನಿಮಗೆ ಸಿಗುತ್ತೆ. ಸೊ ಈ ಒಂದು ಸಮಯದಲ್ಲಿ ನೀವೇನೇ ಒಂದು ಇನ್ವೆಸ್ಟ್ಮೆಂಟ್ ಆಗಿರ್ಬೋದು ಅಥವಾ ಇನ್ನಿತರ ಒಂದು ಶುಭ ಕಾರ್ಯಗಳಿಗೆ ಏನಾದರೂ ಸಮಯ ನೋಡ್ತಾ ಇದ್ದರೆ 12:40 ನಿಮಗೆ 12:20 1:50 ಇರುತ್ತೆ. ಹೆಚ್ಚು ಕಡಿಮೆ ಒಂದು ಗಂಟೆ ಮೇಲೆ ನಿಮಗೆ ಸಿಗುತ್ತೆ. ಸೊ ಇದರಲ್ಲಿ ನಿಮ್ಮ ನಕ್ಷತ್ರ ರಾಶಿ ಅನುಗುಣವಾಗಿ ಯಾವ ಸಮಯ ಚೆನ್ನಾಗಿ ಕೂಡಿ ಬರುವಂಥದ್ದಾಗತ್ತೆ ಆ ಒಂದು ಸಮಯವನ್ನು ನೀವು ತೆಗೆದುಕೊಳ್ಳಬಹುದು. ಇನ್ನು ದ್ವಾದಶ ರಾಶಿಗಳ ಭವಿಷ್ಯ. ಸೊ ಅದರಲ್ಲಿ ಮೊದಲನೆಯ ರಾಶಿಯಾಗಿರ್ತಕ್ಕಂತಹ ಮೇಷರಾಶಿ. ಈ ಮೇಷರಾಶಿಯವರಿಗೆ ಈ ದಿನದ ಒಂದು ಭವಿಷ್ಯ ನೋಡೋದಾದರೆ, ಈ ದಿನ ಶನಿವಾರ ನಿಮಗೆ ಸಾಡೆ ಸಾತ್ ಶನಿಯ ಒಂದು ಮೊದಲನೆಯ ಚರಣ ಪ್ರಾರಂಭ. ಸೊ ಈ ದಿನ ಸ್ವಲ್ಪ ಹಾರ್ಡ್ ವರ್ಕ್ ಇರುತ್ತೆ, ನಿಮಗೆ ಕಷ್ಟಪಟ್ಟು ಕೆಲಸ ಮಾಡಬೇಕಾಗತ್ತೆ. ಸ್ವಲ್ಪ ನಿದ್ದೆ ಜಾಸ್ತಿ ಬರುವಂಥದ್ದಾಗತ್ತೆ. ದೈಹಿಕವಾಗಿ ದೇಹಕ್ಕೆ ಶ್ರಮ ಆಗುತ್ತೆ, ಆಯಾಸ ಆಗುತ್ತೆ. ಇದರಿಂದ ಬಳಲಿದ ರೀತಿಯಲ್ಲಿ ಮುಖ ಕಾಣಿಸುವಂಥದ್ದಾಗುತ್ತೆ, ಬಾಡಿದ ರೀತಿಯಲ್ಲಿ ಆಗಿರುತ್ತೆ. ಸೊ ಸ್ವಲ್ಪ ಈ ದಿನ ಕಷ್ಟಪಟ್ಟು ಕೆಲಸ ಮಾಡಬೇಕಾಗತ್ತೆ, ಬೆವರು ಸುರಿಸುವಂತಹ ಕೆಲಸ ಇರುತ್ತೆ. ಸೊ ಹೀಗಾಗಿ ಈ ದಿನ ಸ್ವಲ್ಪ ಶನಿಯ ಪ್ರಭಾವ ಅನ್ನೋದಕ್ಕಿಂತ ಹಾರ್ಡ್ ವರ್ಕ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ಇಂಟ್ರೆಸ್ಟ್ ಕೊಟ್ಟು ಮಾಡಿದ್ದೇ ಆದಲ್ಲಿ ಇದು ಮುಂದಿನ ಒಂದು ಕೆಲಸಕ್ಕೆ ಬುನಾದಿ ಆಗುತ್ತೆ, ಅಂದರೆ ಅನುಕೂಲ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ದಿನದ ಕೊನೆಯ ಭಾಗದಲ್ಲಿ ಅಂತ ನೋಡೋದಾದರೆ ದೇಹ ಆಯಾಸಗೊಂಡು ವಿರಾಮವನ್ನು ತೆಗೆದುಕೊಳ್ಳುವಂಥದ್ದಾಗತ್ತೆ, ಅಥವಾ ಮಧ್ಯಾಹ್ನ ನಿದ್ದೆ ಅತಿಯಾಗಿ ಬರುವಂಥದ್ದಾಗತ್ತೆ. ಸೊ ಎರಡರಲ್ಲಿ ಒಂದು ನಿಮಗೆ ಈ ಒಂದು ದಿನ ಗೋಚರಿಸುವಂಥದ್ದಾಗತ್ತೆ. ಇನ್ನು ಪರಿಹಾರಗಳ ವಿಷಯಕ್ಕೆ ಬರೋದಾದರೆ, ಈ ದಿನ ನೀವು ಶನಿವಾರ ಆಗಿರೋದ್ರಿಂದ ಶನಿ ದೇವರಿಗೆ ದರ್ಶನ ಮಾಡ್ಕೊಂಡು ಬನ್ನಿ, ಶನಿ ಮಹಾತ್ಮೆ ಕಥೆಯನ್ನು ಓದಿ ಹಾಗೂ ಅನ್ನದಾನವನ್ನು ಮಾಡಿ ಅಥವಾ ಮೊಸರನ್ನನ್ನು ದಾನವಾಗಿ ನೀಡಿ. ಇದರಿಂದ ಕೆಲವು ಸಮಸ್ಯೆಗಳು ದೂರವಾಗತ್ತೆ. ಇನ್ನು ದ್ವಾದಶ ರಾಶಿಗಳಲ್ಲಿ ಎರಡನೇ ರಾಶಿಯಾಗಿರತಕ್ಕಂತಹ ವೃಷಭ ರಾಶಿ. ಈ ವೃಷಭ ರಾಶಿಯವರಿಗೆ ಈ ದಿನ ಸ್ವಲ್ಪ ಎಲ್ಲೋ ಓವರ್ ಕಾನ್ಫಿಡೆನ್ಸ್ ನಿಮ್ಮಲ್ಲಿ ಕಾಣುವಂಥದ್ದಾಗುತ್ತೆ. ದಿಢೀರ್ ನಿರ್ಧಾರ ತೆಗೆದುಕೊಳ್ತೀರಾ, ಯಾವುದನ್ನು ಮುಂದಾಲೋಚನೆ ಮಾಡೋದಿಲ್ಲ, ನಿಮ್ಮ ಮನಸ್ಸಿಗೆ ತೋಚಿದ್ದನ್ನು ಮಾಡ್ತೀರಾ. ಎಂಡ್ ಆಫ್ the day ಬಂದಾಗ ಮಾಡಬಾರ್ದಾಗಿತ್ತು ಅಂತ ಆಗ ಕ್ವಶನ್ ಮಾರ್ಕ್ ಹಾಕ್ತೀರಾ. ಬಟ್ ಟ್ರೈನ್ ಹೋದ್ಮೇಲೆ ಟಿಕೆಟ್ ತಗೊಂಡ್ರೆ ಏನು ಪ್ರಯೋಜನ ಇಲ್ಲ. ಹಾಗಾಗಿ ಇಡೀ ದಿನ ಹೇಗಿರುತ್ತೆ ಅಂದರೆ, ಸ್ಟಾರ್ಟಿಂಗಲ್ಲಿ ಉತ್ಸಾಹ ಇರುತ್ತೆ, ಮಧ್ಯದಲ್ಲಿ ಸ್ವಲ್ಪ ಯಾಕೋ ಸ್ಟ್ರಗಲ್ ಕಾಣಿಸಿ ಹಿಂಜರಿಕೆ ಸ್ವಭಾವ ಬರುತ್ತೆ. ಎಂಡ್ ಆಫ್ the day ಬಂದಾಗ ನಾನು ಮಾಡಬಾರ್ದಾಗಿತ್ತು ಅನಿಸ್ಕೊಂಡು ಸ್ವಲ್ಪ ಖರ್ಚುಗಳು ಅತಿರೇಕಕ್ಕೆ ಹೋಗುವಂಥದ್ದಾಗತ್ತೆ. ಏನು ಮಾಡಲಿಕ್ಕಾಗಲ್ಲ, ಖರ್ಚಾಗೋಗಿರೋದನ್ನು ಯಾರು ಏನು ಮಾಡಲಿಕ್ಕಾಗಲ್ಲ. ಸೊ ಹಾಗಾಗಿ ಈ ದಿನ ಸ್ವಲ್ಪ ಖರ್ಚುಗಳು ಮತ್ತು ಓವರ್ ಕಾನ್ಫಿಡೆನ್ಸ್ ಇದೆ, ಸ್ವಲ್ಪ ಕಂಟ್ರೋಲ್ ಮಾಡ್ಕೊಳ್ಳೋದು ತುಂಬ ಉತ್ತಮ. ಇನ್ನು ಪರಿಹಾರದ ವಿಷಯಕ್ಕೆ ಬರೋದಾದರೆ ವೃಷಭ ರಾಶಿಯವರಿಗೆ ಈ ದಿನ ಶ್ರೀನಿವಾಸ ದೇವರಿಗೆ ನಿಮ್ಮ ಹೆಸರಿನಲ್ಲಿ ತುಳಸಿ ಅರ್ಚನೆಯನ್ನು ಮಾಡಿಸಿ ಕೆಲವು ಕಷ್ಟ ಕಾರ್ಪಣ್ಯಗಳು ದೂರವಾಗತ್ತೆ ಅಂತಲೇ ಹೇಳಬಹುದು. ಇನ್ನು ದ್ವಾದಶ ರಾಶಿಗಳಲ್ಲಿ ಮುಂದಿನ ರಾಶಿ ಮೂರನೇ ರಾಶಿಯಾಗಿರ್ತಕ್ಕಂತಹ ಮಿಥುನ ರಾಶಿ. ಈ ಮಿಥುನ ರಾಶಿಯವರಿಗೆ ಈ ದಿನ ಅಂದರೆ ಈ ದಿನ ಸ್ವಲ್ಪ ನಿಮಗೆ ಚೇತರಿಕೆ ಇರುತ್ತೆ.
ಒಂದು ರೀತಿ ಇಂಟ್ರೆಸ್ಟ್ ಅಂತಿರಲ್ಲ, ಅದು ಜಾಸ್ತಿ ಬರುವಂಥದ್ದಾಗತ್ತೆ. ಮತ್ತು ನಿಮಗೆ ವಾಲಂಟಿಯರ್ ಆಗಿ ಕೆಲಸ ಮಾಡುವಂತಹ ಒಂದಿಷ್ಟು ಆಲೋಚನೆ ಬರುವಂಥದ್ದಾಗತ್ತೆ. ಯಾರು ಹೇಳಲಿ ಬಿಡಲಿ, ಅದು ಯಾವುದು ತಲೆ ಕೆಡಿಸ್ಕೊಳ್ಳಲ್ಲ, ವಾಲಂಟಿಯರಾಗಿ ನೀವು ಮಾಡಬೇಕಾ, ಮಾಡ್ತೀನಿ ಅಷ್ಟೇ ಅಂತ ಹೇಳಿ ದೇವರುಗಳ ಸ್ಥಾನದಲ್ಲೇ ಆಗಿರ್ಬೋದು, ನಿಮ್ಮ ವರ್ಕ್ ಶೆಡ್ಯೂಲಲ್ಲಾಗಿರ್ಬೋದು, ಅಥವಾ ನಿಮ್ಮ ಕಂಪ್ನಿಯಲ್ಲಾಗಿರ್ಬೋದು, ಧಾರ್ಮಿಕ ಕ್ಷೇತ್ರಗಳಲ್ಲಾಗಿರ್ಬೋದು, ಅಥವಾ ಇನ್ನಿತರ ಸಾಮಾಜಿಕ ಕ್ಷೇತ್ರಗಳಲ್ಲಾಗಿರ್ಬೋದು, ಎಲ್ಲೋ ವಾಲಂಟಿಯರ್ ಆಗಿ ಈ ದಿನ ಕೆಲಸವನ್ನು ಮಾಡುವಂಥದ್ದಾಗತ್ತೆ. ಯಾವುದೇ ಲಾಭ ನಷ್ಟ ಅಪೇಕ್ಷೆ ಪಡದೆ. ಸೊ ಇದು ಒಂದು ಒಳ್ಳೆಯದಿದೆ. ಆಮೇಲೆ ಅದೇ ರೀತಿಯಲ್ಲಿ ಕೆಲವೊಂದಿಷ್ಟು ಕೆಲಸಗಳಿಗೆ ಬೇರೆಯವರಿಗೆ ಸಹಾಯ ಮಾಡ್ತೀರಾ ವಾಲಂಟಿಯರ್ ಆಗಿ. ಅಂದರೆ ಅವ್ರಿಗೇನೋ ಕಷ್ಟ ಅನ್ನಿಸ್ತಾ ಇತ್ತು, ಈಗೆಲ್ಲೋ ಹೋಗ್ತಾ ಇರ್ತೀರ, ಲಿಫ್ಟು ಅವ್ರು ನಡೆದು ಹೋಗ್ತಾ ಇರ್ತಾರೆ, ನೀವಾಗೆ ಕೂಡಿಸ್ಕೊಂಡು ಅವರಿಗೆ ಲಿಫ್ಟ್ ಕೊಡುವಂಥದ್ದಾಗತ್ತೆ. ಇದರಿಂದ ಅವ್ರು ತುಂಬ ಖುಷಿ ಆಗ್ತಾರೆ. ಯಾಕಂದರೆ ಅವ್ರು ಕೇಳಿರಲ್ಲ. ವಾಲಂಟಿಯರಾಗಿ ನೀವೇ ನಾನು ಅಲ್ಲಿ ಮೇನ್ ರೋಡ್ವರೆಗೆ ಹೋಗ್ತೀನಿ, ಬಿಡ್ತೀನಿ ಬನ್ನಿ ಕೂತ್ಕೊಳ್ಳಿ. ವಯಸ್ಸಾದವರಾಗಿರ್ಬೋದು, ನಮ್ಮಂಥವ್ರು ವಯಸ್ಸಾಗಿರ್ಬೋದು, ಅಥವಾ ಗುರುಜಿ ಇರ್ಬೋದು, ಅಥವಾ ಇನ್ನಿತರ ಯಾರೋ ಸ್ನೇಹಿತರು ಇರ್ಬೋದು, ಅಥವಾ ಗೊತ್ತಿಲ್ಲದೇ ಇರ್ಬೋದು. ಸೊ ಈ ರೀತಿಯಾಗಿ ವಾಲಂಟಿಯರ್ ಆಗಿ ಈ ದಿನ ಸ್ವಲ್ಪ ಹೆಲ್ಪಿಂಗ್ ನೇಚರ್ ಅನ್ನೋ ರೀತಿಯಲ್ಲಿ ಸ್ವಲ್ಪ ಕೆಲಸಗಳು ಇರುತ್ತೆ. ಒಳ್ಳೆಯದಾಗಲಿ ಅಂತಲೇ ನಾವು ಪ್ರಾರ್ಥನೆ ಮಾಡ್ತೀವಿ. ಇನ್ನು ಪರಿಹಾರದ ವಿಷಯಕ್ಕೆ ಬರೋದಾದರೆ, ಈ ದಿನ ನೀವು ಪ್ರಾಣದೇವರ ಅಂದರೆ ಆಂಜನೇಯ ಸ್ವಾಮಿಯ ದರ್ಶನ ಮಾಡ್ಕೊಳ್ಳಿ. ಆಂಜನೇಯನಿಗೆ ಸಾಧ್ಯವಾದಷ್ಟು ಈ ಕೇಸರಿಯನ್ನು ದಾನವಾಗಿ ನೀಡಿ. ಸೊ ಇದರಿಂದ ನಿತ್ಯ ಬರುವವರು ಆ ಒಂದು ಕೇಸರಿ ಧಾರಣೆ ಮಾಡ್ಕೊಳ್ತಾರೆ. ಸೊ ಇದರಿಂದ ನಿಮಗೆ ಕೆಲವೊಂದಿಷ್ಟು ಕಷ್ಟಗಳಾಗಿರ್ಬೋದು ಅಥವಾ ಧೈರ್ಯ ಇಲ್ಲದವರಿಗೆ ಧೈರ್ಯ ಬರುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ದ್ವಾದಶ ರಾಶಿಗಳಲ್ಲಿ ನಾಲ್ಕನೇ ರಾಶಿಯಾಗಿರತಕ್ಕಂಥ ಕರ್ಕಾಟಕ ರಾಶಿ. ಈ ಕರ್ಕಾಟಕ ರಾಶಿಯವರಿಗೆ ಈ ದಿನ ಅಂತ ಹೇಳೋದಾದರೆ, ಈ ದಿನ ಶನಿವಾರ ಸ್ವಲ್ಪ ನಿಮ್ಗೆ ಹೇಗಿರುತ್ತಂದರೆ ಕೆಲಸ ಕಠಿಣ ಆಗಿರುತ್ತೆ, ಆದರೆ ಲಾಭ ಸ್ವಲ್ಪ ಜಾಸ್ತಿ ಬರುತ್ತೆ. ಕೆಲಸ ಸ್ವಲ್ಪ ಏನೋ ಸ್ಟ್ರಾಂಗ್ ಆಗಿರುವಂಗೆ ಗೋಚರಿಸುತ್ತೆ ಸ್ಟಾರ್ಟಿಂಗ್, ಬಟ್ ಅದು ಎಂಡ್ ಆಫ್ the day ಅಥವಾ ಆ ಕೆಲಸ ಮುಗಿದ ತಕ್ಷಣವೇ ನಿಮಗೆ ಅವು ಒಪ್ಕೊಂಡಿರೋಕ್ಕಿಂತ ಜಾಸ್ತಿ ಹಣ ಸಿಗುವಂಥದ್ದಾಗುತ್ತೆ. ಅಂದರೆ ಈ ದಿನ ಸ್ವಲ್ಪ ಕಷ್ಟಪಡಬೇಕು, but end of the day ಬಂದಾಗ ದುಡ್ಡಿಗೆ ಮೋಸ ಇಲ್ಲ. ನಿಮಗೆ ಬರ್ತಕ್ಕಂಥ ಆದಾಯದ ಜೊತೆಗೆ ಒಂದು ಸ್ವಲ್ಪ ಎಕ್ಸ್ಟ್ರಾ ಸೇರಿಸಿ ಗಳಿಸುವಂಥದ್ದಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿ ಮನೆಗೆ ನೆಂಟರ ಆಗಮನ, ಕರ್ಕಾಟಕ ರಾಶಿಯವರಿಗೆ ಸ್ವಲ್ಪ ಖರ್ಚುಗಳು ಈ ದಿನ ಅಧಿಕವಾಗಿರುತ್ತೆ ಅಂತಲೇ. ನೆಂಟರು ಬಂದರೆ ಏನಾದರೂ ತೊಗೊಂಡೋಗ್ಬೇಕಲ್ಲ, ಹೀಗಾಗಿ ಸ್ವಲ್ಪ ಖರ್ಚುಗಳು ಇರುತ್ತೆ. ಇನ್ನು ಪರಿಹಾರದ ವಿಷಯಕ್ಕೆ ಬರೋದಾದರೆ, ಈ ದಿನ ಆದಿತ್ಯ ಹೃದಯ ಸ್ತೋತ್ರವನ್ನು ಪಠಣೆ ಮಾಡಿ ಬೆಳಗ್ಗೆ. ಅದೇ ರೀತಿಯಾಗಿ ಆಂಜನೇಯ ಸ್ವಾಮಿಯ ದರ್ಶನ ಮಾಡ್ಕೊಂಡು ಬನ್ನಿ. ಇದರಿಂದ ನಿಮ್ಮ ಕಷ್ಟ ಕಾರ್ಪಣ್ಯಗಳು ದೂರವಾಗುತ್ತೆ ಅಂತಲೇ ಹೇಳೋದು. ಇನ್ನು ದ್ವಾದಶ ರಾಶಿಗಳಲ್ಲಿ ಐದನೇ ರಾಶಿಯಾಗಿರ್ತಕ್ಕಂಥ ಸಿಂಹರಾಶಿ. ಈ ಸಿಂಹರಾಶಿಯವರಿಗೆ ಈ ದಿನ ಮತ್ತೆ ಕೋಪ ತೆಗೆದುಕೊಳ್ತಾ ಇದ್ದೀರಾ, ಬಳವಳಿಯಾಗಿ ತೆಗೆದುಕೊಳ್ತಾ ಇದ್ದೀರಾ, ವಾಲಂಟಿಯರಾಗಿ ತೆಗೆದುಕೊಳ್ತಾ ಇದ್ದೀರಾ. ಕೋಪ ಬೇಡ ಸ್ವಾಮಿ, ಕಂಟ್ರೋಲ್ ಮಾಡ್ಕೊಳ್ಳಿ ಅಂತ ನಾವು ಪದೇ ಪದೇ ಹೇಳ್ತಾ ಇದ್ದೀವಿ. ಆದರೆ ಅದು ಕಂಟ್ರೋಲ್ ಮಾಡಲಿಕ್ಕಾಗಲ್ಲ. ಇರಲಿ, ಈ ದಿನವೂ ಅಷ್ಟೇ ತುಂಬ ಕೋಪ ಮಾಡ್ಕೊಳ್ತೀರಾ, ಯಾರ್ಯಾರಲ್ಲೋ ರೇಗಾಡ್ತೀರಾ, ರಸ್ತೆಯಲ್ಲೂ ರೇಗಾಡ್ತೀರಾ, ಮನೆಯಲ್ಲೂ ರೇಗಾಡ್ತೀರಾ, ಆಫೀಸ್ನಲ್ಲೂ ರೇಗಾಡ್ತೀರಾ, ವ್ಯವಹಾರದಲ್ಲೂ ರೇಗಾಡ್ತೀರಾ. ಇದರಿಂದ ಸ್ವಲ್ಪ ಮುಜುಗುರ ಆಗುತ್ತೆ ನಿಮ್ಮ ಜೊತೆಗೆ ಬಂದವರಿಗೆ. ಅವರಿಗೆ ಒಂದು ರೀತಿಯಲ್ಲಿ ಇವ್ರ ಜೊತೆ ಬಂದರೆ ಬರೀ ಜಗಳನೇ ಆಗುತ್ತೇನೆ ಒಂದು ಮೈಂಡ್ ಸೆಟ್ಟಲ್ಲಿ ಕೂತ್ಕೊಂಡ್ಬಿಡುತ್ತೆ. ನೆಕ್ಸ್ಟ್ ಟೈಮ್ ಕರೆದ್ರೆ ಅವ್ರು ಬರೋದಿಲ್ಲ. ಈ ರೀತಿಯಾಗಿ ಒಂದಿಷ್ಟು ರಿಲೇಷನ್ಶಿಪ್ ಕಟ್ಟು ಆಗುವಂತಹ ಅವಕಾಶಗಳಿದೆ. ಹಾಗಾಗಿ ನಾವು ಹೇಳೋದಿಷ್ಟೇ, ಅವಶ್ಯಕತೆ ಇದ್ದರೆ ಕೋಪ ಮಾಡ್ಕೊಳ್ಳಿ, ಆದರೆ ಅನಾವಶ್ಯಕವಾಗಿ ಕೋಪ ಮಾಡ್ಕೊಳ್ಳೋದ್ರಿಂದ ನಿಮಗೂ ಸಮಯ ವ್ಯರ್ಥ, ಅವರಿಗೂ ಸಮಯ ವ್ಯರ್ಥ, ಸುತ್ತಮುತ್ತ ನೋಡೋರಿಗೂ ಒಂಥರ ನಿಮ್ಮ ಬಗ್ಗೆ ತಾಸ್ತಾರ ಮನೋಭಾವನೆ ಮೂಡುವಂಥದ್ದಾಗತ್ತೆ. ಹಾಗಾಗಿ ಬೇಡ ಅಂತ ಹೇಳ್ತಾ ಇದ್ದೀವಿ. ಅದು ನಿಮ್ಮ ವೈಯಕ್ತಿಕ ವಿಷಯ ನೋಡಿ, ಅವಶ್ಯಕತೆ ಇದ್ದರೆ ಜಗಳಾಡಿ, ಅವಶ್ಯಕತೆ ಇದ್ದರೆ ಬೇಡ ಅಂತ ಹೇಳ್ತಾ ಇದ್ದೀವಿ. ಇನ್ನು ಪರಿಹಾರದ ವಿಷಯಕ್ಕೆ ಬರೋದಾದರೆ ಅಷ್ಟಮ ಶನಿ, ಸೊ ಹಾಗಾಗಿ ಸ್ವಲ್ಪ ಮಾಡಿಸುತ್ತದು ಜಗಳ. ಸೊ ಆ ಜಗಳ ನಿಲ್ಲಬೇಕಂದ್ರೆ ಈ ದಿನ ಶನಿ ಮಹಾಶನಿಗೆ ನಮಸ್ಕಾರ ಮಾಡಿ, ಶನಿ ದೇವರ ಒಂದು ಪ್ರಾರ್ಥನೆ ಮಾಡಿ, ಸ್ತೋತ್ರಾದಿಗಳನ್ನು ಪಠಣೆ ಮಾಡಿ. ಅದೇ ರೀತಿಯಾಗಿ ಶನಿಗೆ ಸಂಬಂಧಪಟ್ಟಂತಹ ಏನಾದರೂ ಕೆಲಸ ಕಾರ್ಯಗಳಿದ್ದರೆ ದೇವಸ್ಥಾನದ್ದು ವಾಲಂಟಿಯರಾಗಿ ಮಾಡಿ, ಅನ್ನದಾನ ಮಾಡೋದನ್ನು ಮಾತ್ರ ಮರಿಬೇಡಿ. ಈ ದಿನ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಅನ್ನದಾನ ಮಾಡಿ. ಇನ್ನು ದ್ವಾದಶ ರಾಶಿಗಳಲ್ಲಿ ಆರನೇ ರಾಶಿಯಾಗಿರ್ತಕ್ಕಂಥ ಕನ್ಯಾ ರಾಶಿ. ಈ ಕನ್ಯಾ ರಾಶಿಯವರಿಗೆ ಈ ದಿನ ಸ್ವಲ್ಪ ಮೋಸ ಹೋಗುವಂಥ ಅವಕಾಶಗಳು ಜಾಸ್ತಿ ಇದೆ. ಈ ಆನ್ಲೈನ್ ಗೇಮಿಂಗು, ಶೇರಿಂಗು ಅಥವಾ ಶೇರು ಅಥವಾ ಆನ್ಲೈನ್ ಟ್ರಾನ್ಸ್ಫರು ಏನೋ ಮಾಡಿ ಒಂದು ಸ್ವಲ್ಪ ಹಣವನ್ನು ಈ ದಿನ ಕಳ್ಕೊಳ್ತೀರಾ, ಅಥವಾ ಒಂದು ಯಾವುದೋ ಬೆಲೆ ಬಾಳುವ ವಸ್ತು ನಿಮ್ಮ ಕೈ ಜಾರಿ ಬಿದ್ದು ಒಡೆದು ಹೋಗುವಂಥದ್ದಾಗ್ಬೋದು. ಒಂದಿಷ್ಟು ಖರ್ಚುಗಳು ಅಧಿಕ ಬರುವಂಥದ್ದಾಗತ್ತೆ. ಅಥವಾ ಈ ಗ್ಲಾಸು ಅಥವಾ ಮತ್ತೊಂದು ಏನೋ ಬೆಲೆ ಬಾಳುವಂತಹ ವಸ್ತು ಕೈ ಜಾರಿ ಬೀಳುವಂಥದ್ದಾಗ್ಬೋದು, ಅಥವಾ ಹೋಗುವಂತಹ ವೆಹಿಕಲ್ಲು ಎಲ್ಲೋ ಸಣ್ಣ ಪುಟ್ಟ ಅಪಘಾತಗಳಿಂದ ಖರ್ಚುಗಳು ಬರುವಂಥದ್ದಾಗ್ಬೋದು, ಅಥವಾ ನೀವೇ ಸ್ವತಃ ಫುಟ್ಪಾತ್ ಮೇಲೆ ಹೋದ್ರೂ ಒಂದಿಷ್ಟು ಏಟು ಬಿದ್ದು ಡಾಕ್ಟರ್ ಫೀಸ್ ಕಟ್ಟುವಂಥದ್ದು ಆಗ್ಬೋದು. ಅಂದರೆ ಇಲ್ಲಿ ಸ್ವಲ್ಪ ಈ ದಿನ ಖರ್ಚುಗಳಿಗೆ ಜಾಸ್ತಿ ಪ್ರಾಶಸ್ತ್ಯ ಕೊಡುವಂಥದ್ದಾಗಿರುತ್ತೆ. ಹಾಗಾಗಿ ಸ್ವಲ್ಪ ಮನೆಯಲ್ಲೇ ಕೂತ್ಕೊಳ್ಳೋದು ಉತ್ತಮ. ಕೆಲಸ ಇದ್ದರೆ, ಅನಿವಾರ್ಯ ಇದ್ದರೆ ಒಬ್ಬರನ್ನ ಜೊತೆಗೆ ಕರ್ಕೊಂಡೋಗಿ, ಆದರೆ ಗಾಡಿ ಓಡಿಸ್ಬೇಕಾದ್ರೆ ಹುಷಾರಾಗಿ ಓಡಿಸಿ ಅಂತಲೇ ಹೇಳ್ಬೋದು. ಇನ್ನು ಪರಿಹಾರದ ವಿಷಯಕ್ಕೆ ಬರೋದಾದರೆ ಕನ್ಯಾ ರಾಶಿಯವರು ಈ ದಿನ ಆಂಜನೇಯ ಸ್ವಾಮಿಯ ದರ್ಶನ ಮಾಡಿಕೊಳ್ಳಿ, ಆಂಜನೇಯನ ಅಷ್ಟೋತ್ತರ ಪಠಣೆ ಮಾಡಿ ಹಾಗೂ ಆಂಜನೇಯಗೆ ಪ್ರಿಯವಾದ ತುಳಸಿಯನ್ನು ಸಮರ್ಪಣೆ ಮಾಡಿ. ಇದರಿಂದ ನಿಮ್ಮ ಕಷ್ಟ ಕಾರ್ಪಣ್ಯಗಳು ದೂರವಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ದ್ವಾದಶ ರಾಶಿಗಳಲ್ಲಿ ಏಳನೇ ರಾಶಿಯಾಗಿರತಕ್ಕಂತಹ ತುಲಾರಾಶಿ. ಈ ತುಲಾರಾಶಿಯವರಿಗೆ ಈ ದಿನದ ಒಂದು ಭವಿಷ್ಯ ನೋಡೋದಾದರೆ ಸ್ವಲ್ಪ ಎಲ್ಲೋ ನಿಮಗೆ ಸಿಡುಕುತನ ಅಂತೀವಲ್ಲ, ಒಂಥರ ಮುಂಗೋಪಿ, ಅದು ಜಾಸ್ತಿ ಇವತ್ತು ತೊಡಗಿಕೊಳ್ಳುವಂಥದ್ದಾಗಿರುತ್ತೆ. ಯಾರಾದರೂ ಏನೋ ಮಾತಾಡಿಸಿದರೆ ನೀವೇನೋ ಮಾತಾಡ್ತೀರಾ, ಅದಕ್ಕೂ ಇದಕ್ಕೂ ರಿಲೇಟೆಡ್ ನೋಡಿದರೆ ಏನು ಸಂಬಂಧ ಇರಲ್ಲ. ಅವ್ರು ಊಟ ಆಯಿತಾ ಅಂತ ಕೇಳಿದರೆ ನೀವು ಏನೋ ಉತ್ತರ ಕೊಡ್ತೀರಾ, ಅವರಿಗೆ ಅದಕ್ಕೆ ಅಯ್ಯೋ ಈ ಪಾರ್ಟಿ ಏನು ಹಿಂಗಾಗಿದೆ, ಔಟ್ ಆಫ್ ಆರ್ಡರ್ ಆಗಿದೆಯಾ ಏನೋ ಅಂತ ತಿಳ್ಕೊಳ್ತಾರೆ. ಸೊ ಹಾಗಾಗಿ ಈ ದಿನ ಹೇಗಿರುತ್ತಂದರೆ ನಿಮ್ಮ ಮನಸ್ಸು ಬೇರೆ ಕಡೆ, ದೈಹಿಕವಾಗಿ ನಿಮ್ಮ ದೇಹ ಬೇರೆ ಕಡೆ ಅಂತಲೇ ಅಂದ್ಕೊಳ್ಳಿ. ಸೊ ಸ್ವಲ್ಪ ಎಲ್ಲೋ ನಿಮಗೆ ನಿನ್ನೆಯ ಒಂದು ಅನುಭವ ಈ ದಿನವೂ ಕಂಟಿನ್ಯೂ ಆಗುವಂಥದ್ದಾಗುತ್ತೆ. ದೇಹ ಆಯಾಸಗೊಂಡಿರುತ್ತೆ. ಸೊ ದೇಹ ಸ್ವಲ್ಪ ವಿರಾಮ ಕೇಳುವಂಥದ್ದಾಗ್ಬೋದು. ಅಂದರೆ ಮಧ್ಯಾಹ್ನ ನಿದ್ದೆ ಅಧಿಕವಾಗಿ ನಿಮಗೂ ಕೂಡ ಬರುವಂಥದ್ದು ಇರುತ್ತೆ ಅಂತಲೂ ಹೇಳ್ಬೋದು. ಇನ್ನು ಸಾಯಂಕಾಲದ ಹೊತ್ತಿಗೆ ಸ್ವಲ್ಪ ಮನಸ್ಸಿಗೆ ಏನೋ ಚಂಚಲ ಅಥವಾ ಜಂಜಾಟದಿಂದ ಕೂಡಿರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಪರಿಹಾರದ ವಿಷಯಕ್ಕೆ ಬರೋದಾದರೆ ತುಲಾರಾಶಿಯವರಿಗೆ ಈ ದಿನ ನೀವು ಶ್ರೀನಿವಾಸ ದೇವರಿಗೆ ದರ್ಶನ ಮಾಡ್ಕೊಳ್ಳಿ, ತುಳಸಿ ಅರ್ಚನೆ ಮಾಡಿಸಿ ಹಾಗೂ ಶ್ರೀನಿವಾಸ ಅಷ್ಟೋತ್ತರವನ್ನು ಪಠಣೆ ಮಾಡಿ. ಇದರಿಂದ ಕೆಲವು ಕಷ್ಟಗಳು ದೂರವಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ದ್ವಾದಶ ರಾಶಿಗಳಲ್ಲಿ ಎಂಟನೇ ರಾಶಿಯಾಗಿರ್ತಕ್ಕಂತಹ ವೃಶ್ಚಿಕ ರಾಶಿ. ಈ ವೃಶ್ಚಿಕ ರಾಶಿಯವರಿಗೆ ಈ ದಿನ ಹೇಗಿರುತ್ತೆ ಅಂತ ಹೇಳಿದರೆ, ನಿಮಗೆ ಮಾಡಿದ ಕೆಲಸಕ್ಕಿಂತ ಮಾಡದೇ ಇರುವ ಕೆಲಸಕ್ಕೆ ಫೋಕಸ್ ಆಗ್ತೀರಾ. ಈಗ ಆಲ್ರೆಡಿ ಕೆಲಸ ಮಾಡ್ತಾ ಇದ್ದೀರಾ, ಅದೇನೋ ಮೂವ್ ಆಗ್ತಾ ಇದೆ, ಬಟ್ ಅದನ್ನು ಅಲ್ಲಿಗೆ ಬಿಟ್ಬಿಟ್ಟು ನೀವು ಯಾವುದೋ ವಿಷಯಕ್ಕೆ ಸುಮ್ಮನೆ ಟೈಮ್ ವೇಸ್ಟ್ ಮಾಡಿಬಿಡ್ತಾ ಇದ್ದೀರಾ. ಇದರಿಂದ ಏನಾಗುತ್ತೆ, ಈ ಕೆಲಸ ಸ್ವಲ್ಪ ಡಿಲೇ ಆಗಿ ಇದು ಪೋಸ್ಟ್ಪೋನ್ ಆಗ್ಬೋದು, ಅಥವಾ ಈ ಟೋಟಲಿ ಈ ಕೆಲಸನೇ ಡೆಲೀಟ್ ಆಗ್ಬೋದು. ಅಂದರೆ ಅದಷ್ಟಕ್ಕೆ ಮುಗಿತಿನ್ನು ಅದ್ರದ್ದೇನು. ಇದರಿಂದ ಏನಾಗುತ್ತೆ, ನಿಮ್ಮ ಪ್ರೊಫೆಷ್ನಲ್ಗೆ ಇವತ್ತಿನ ಕೆಲಸ ಅಂದರೆ ಈ ಶನಿವಾರ ಮಾಡ್ತಕ್ಕಂಥ ಕೆಲಸ ನಾಳೆ ಸಂಡೇ ರಜೆ, ನಾಡಿದ್ದು ಮಂಡೇ ಅದರದ್ದು ಲೋಡ್ ಬೇರೆ ಇರುತ್ತೆ, ಇದು ಹಾಗೆ ಕೂತ್ಕೊಂಡ್ಬಿಡುತ್ತೆ. ಇದರಿಂದ ನಿಮಗೆ ಸ್ವಲ್ಪ ಎಲ್ಲೋ ಈ ಮುಂದಿನ ವಾರ ಇದರಿಂದ ತೊಂದರೆ ಆಗುವಂಥ ಅವಕಾಶಗಳು ಜಾಸ್ತಿ ಇದೆ. ಹಾಗಾಗಿ ನೋಡಿ, ಪ್ರಾಶಸ್ತ್ಯ ಈ ಒಂದು ಕೆಲಸ ಇವತ್ತು ಶನಿವಾರ ಏನು ನೀವು ಮಾಡಬೇಕಾಗಿದ್ದು ಎಂಡ್ ಆಫ್ the day ಒಳಗಾಗಿ ಟಾಸ್ಕನ್ನು ನೀವು ಕಂಪ್ಲೀಟ್ ಮಾಡೋದು ತುಂಬ ಉತ್ತಮ. ಒಂದು ವೇಳೆ ನೀವು ಪೆಂಡಿಂಗ್ ಇಟ್ಕೊಂಡಿದ್ದೇ ಆದಲ್ಲಿ ಇದರಿಂದ ತೊಂದರೆ ನಿಮಗೆ ಸಿಗುವಂಥದ್ದಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಪರಿಹಾರದ ವಿಷಯಕ್ಕೆ ಬರೋದಾದರೆ ವೃಶ್ಚಿಕ ರಾಶಿಯವರಿಗೆ ಈ ಒಂದು ದಿನ ಶನಿವಾರ, ಸೊ ನಿಮಗೆ ಈಗ ಪಂಚಮ ಶನಿ ಬೇರೆ ನಡೀತಾ ಇದೆ. ಹಾಗಾಗಿ ಈ ಒಂದು ದಿನದಲ್ಲಿ ಶನಿದೇವರ ದರ್ಶನ ಮಾಡ್ಕೊಂಡು ಬನ್ನಿ. ಶನಿದೇವಿಗೆ ಸಂಬಂಧಪಟ್ಟಂಥ ಸ್ತೋತ್ರಾದಿಗಳನ್ನು ಪಠಣೆ ಮಾಡಿ ಹಾಗೂ ಅನ್ನದಾನ ಮಾಡೋದನ್ನು ಮರಿಬೇಡಿ. ಆದಷ್ಟು ಅನ್ನದಾನ ಮಾಡಿ, ಒಳ್ಳೆಯದಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ದ್ವಾದಶ ರಾಶಿಗಳಲ್ಲಿ ಒಂಬತ್ತನೇ ರಾಶಿಯಾಗಿರ್ತಕ್ಕಂಥ ಧನುರಾಶಿ. ಈ ಧನುರಾಶಿಯವರಿಗೆ ಈ ದಿನ ಅಂದರೆ ನಿಮ್ಮ ಒಂದು ಆಸಕ್ತಿ, ನಿಮ್ಮ ಒಂದು ಭಕ್ತಿ, ಶಕ್ತಿ, ಯುಕ್ತಿ ಎಲ್ಲವೂ ಒಂದು ರೀತಿ ಕ್ವಾಂಟಿಟಿ ತಕ್ಕಂಗೆ ಕ್ವಾಲಿಟಿ ತಕ್ಕಂಗೆ ಇರುತ್ತೆ. ಅಂದರೆ ಎಷ್ಟು ಬೇಕೋ ಅಷ್ಟು ನೀಟಾಗಿ ಪ್ರೆಸೆಂಟ್ ಮಾಡಿ ಸುಮ್ಮನೆ ಅಮಾಯಕ ರೀತಿಯಲ್ಲಿ ಕೂತ್ಕೊಂಡ್ಬಿಡ್ತೀರ. ಅಂದರೆ ಯಾವುದೇ ಕೆಲಸ ನಿಮಗೆ ಒಪ್ಪಿಸಿದ್ರು, ಅದು ಕೌಟುಂಬಿಕವಾಗಿರಲಿ, ರಾಜಕೀಯವಾಗಿರಲಿ, ಸಾಮಾಜಿಕವಾಗಿರಲಿ, ಧಾರ್ಮಿಕವಾಗಿರಲಿ, ಅಥವಾ ನಿಮ್ಮ ವೃತ್ತಿ ಬದುಕದಲ್ಲಾಗಿರಲಿ, ಅಥವಾ ವ್ಯವಹಾರದ ಬದುಕಲ್ಲಾಗಿರಲಿ, ಒಂದು ರೀತಿಯಲ್ಲಿ ಅವ್ರು ಎಷ್ಟೇ ಮಾಡು ಅಂದಿರ್ತಾರೆ ಅಷ್ಟನ್ನು ಮಾಡಿ ಸುಮ್ಮನೆ ಬಿಡ್ತೀರಿ. ಓವರಾಗಿ ಮಾಡಲಿಕ್ಕೂ ಹೋಗಲ್ಲ, ಅತಿ ಕಡಿಮೆನೂ ಮಾಡಲಿಕ್ಕೆ ಹೋಗಲ್ಲ. ಅದು ಏನು ಬೇಕು, ಅದಕ್ಕೆ ಎಷ್ಟು ಬೇಕು ಕ್ವಾಂಟಿಟಿಗೆ, ಹೇಗೆ ಒಂದು ಟೀ ಬೇಕಾದರೆ ಒಂದು ಕಪ್ಪಿಗೆ ಏನೇನು ಬೇಕೋ ಅದಷ್ಟು ಹಾಕಿ ಸುಮ್ಮನೆ ಕೂತ್ಕೊಂಡು ನೋಡೋದು, ಅವ್ರಿಗೆ ಟೀ ಮಾಡಿ ಕೊಟ್ಬಿಡೋದು ಅಷ್ಟೇ. ಅದು ಟೇಸ್ಟ್ ಇದೇನೋ ಬಿಡೇದೇನೋ ಅದನ್ನು ಯಾರು ಕೇಳಲಿಕ್ಕೂ ಹೋಗಲ್ಲ, ನೀವು ಕೇಳೋದು ಇಲ್ಲ. ಆ ರೀತಿಯಲ್ಲಿ ಈ ದಿನ ಇರುತ್ತೆ. ಅಂದರೆ ಎಷ್ಟು ಬೇಕೋ ಅಷ್ಟು, ಜಾಸ್ತಿ ಏನು ಕೆಲಸ ಬೇಡವೇ ಬೇಡ ಅಂತೀರ. ಸೊ ಆ ರೀತಿ ಇರುತ್ತೆ. ಮತ್ತು ಈ ದಿನ ಸ್ವಲ್ಪ ನಿಮ್ಮ ನೀವೇ ಮಡಿವಂತಿಕೆ ಜಾಸ್ತಿ ಇರುತ್ತೆ. ಅಂದರೆ ಯಾರನ್ನೂ ಸುಖ ಸುಮ್ಮನೆ ಮಾತಾಡ್ಸ್ಲಿಕ್ಕೆ ಹೋಗಲ್ಲ. ಏನಾದರೂ ಲಾಭ ಇದ್ದರೆ ಮಾತ್ರ ಮಾತಾಡಿಸ್ತೀರ, ಇಲ್ಲದಿದ್ದರೆ ನಿಮ್ಮ ಕೆಲಸ ನೀವು ಅಷ್ಟೆ ಇರುತ್ತೆ. ಒಂದು ರೀತಿಯಲ್ಲಿ ಮಕರ ರಾಶಿ, ಇದು ಧನುರ್ ರಾಶಿಯವರಿಗೆ ಈ ದಿನ ನಿಮ್ಮ ಒಂದು ದಿನ ಅಂದ್ರೂ ತಪ್ಪಾಗೋದಿಲ್ಲ. ಅಂದರೆ ಸ್ವಲ್ಪ ರೆಸ್ಟ್ ಸಿಗುತ್ತೆ, ಆಮೇಲೆ ಅನಾವಶ್ಯಕ ಚರ್ಚೆಗಳು ದೂರ ಆಗ್ತದಲ್ಲ, ಮನಸ್ಸು ನೆಮ್ಮದಿ ಹತ್ರ ಇರುತ್ತೆ ಅಂತ. ಇನ್ನು ಪರಿಹಾರದ ವಿಷಯಕ್ಕೆ ಬರೋದಾದರೆ ಈ ದಿನ ನೀವು ಶ್ರೀನಿವಾಸ ದೇವರ ದರ್ಶನ ಮಾಡ್ಕೊಳ್ಳಿ, ಶ್ರೀನಿವಾಸಿಗೆ ಸಂಬಂಧಪಟ್ಟಂಥ ಸ್ತೋತ್ರಾದಿಗಳನ್ನು ಪಠಣೆ ಮಾಡಿ, ಇದರಿಂದ ಒಳ್ಳೆಯ ದಾರಿ ನಿಮಗೆ ಸಿಗುವಂಥದ್ದಾಗುತ್ತೆ ಅಂತಲೇ ಹೇಳೋದು. ಇನ್ನು ದ್ವಾದಶ ರಾಶಿಗಳಲ್ಲಿ ಮುಂದಿನ ರಾಶಿ 10ನೇ ರಾಶಿಯಾಗಿರ್ತಕ್ಕಂಥ ಮಕರ ರಾಶಿ. ಮಕರ ರಾಶಿಯವರಿಗೆ ಈ ದಿನ ಅಂದರೆ ಒಂದು ರೀತಿಯಲ್ಲಿ ನಿಮಗೆ ಬೆಂಬಲ ಚೆನ್ನಾಗಿ ಸಿಗುತ್ತೆ. ಸಪೋರ್ಟ್ ಅಂತಿರಲ್ಲ, ಬೆಂಬಲ ಅದು ತುಂಬ ಚೆನ್ನಾಗಿ ಬರುತ್ತೆ. ಅದು ಕೌಟುಂಬಿಕವಾಗಿ ಆಗಿರ್ಬೋದು, ಸ್ನೇಹಿತರಾಗಿರ್ಬೋದು, ಅಥವಾ ಇನ್ನಿತರ ಬಂಧು ಭಗಿನಿಯರದಿಂತ ಆಗಿರ್ಬೋದು. ಸಪೋರ್ಟು ಅದು ಫೈನಾನ್ಸ್ ಆಗಿರ್ಬೋದು, ಎಂಥದೇ ಅಂತಲೇ ತಿಳ್ಕೊಳ್ಳಿ, ಈ ದಿನ ನಿಮಗೆ ಸಪೋರ್ಟ್ ಇರುತ್ತೆ. ಇನ್ನು ವಾಹನ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಟಚ್ ಮಾಡ್ಕೊಂಡು ಹೋಗುವಂಥದ್ದಾಗುತ್ತೆ. ಇದರಿಂದ ಸ್ವಲ್ಪ ಕಿರುಕಿರುತ್ತೆ, ಅಲ್ಲಲ್ಲಿ ಕಿರುಕು ಮಾಡ್ಕೊಂಡ್ಬಿಡ್ತೀರ. ಈ ಸಿಗ್ನಲಲ್ಲಿ ಟಚ್ ಆಯಿತು, ಜಗಳ ಆಡ್ತೀರ ಒಂದು ಅರ್ಧ ತಾಸು, 1 ಅವರು, 10 ನಿಮಿಷ, 5 ನಿಮಿಷ, ನೀನ ನಾನ, ನಿಂತಪ್ಪ ನಂತಪ್ಪ, ಸುಮ್ಮನೆ ಚಿಂಗಮ್ ಎಳ್ದಂಗೆ ಎಳ್ಕೊಂಡು ಹೋಗ್ತಾ ಇರುತ್ತೆ. ಬಟ್ ಟೈಮ್ ವೇಸ್ಟ್ ಆಗೋಗ್ಬಿಡುತ್ತೆ, ಸ್ವಲ್ಪ ಮೈಂಡ್ ಅಪ್ಸೆಟ್ ಆಗಿಬಿಡುತ್ತೆ ಮಧ್ಯಾಹ್ನಕ್ಕೆ. ಇದು ನೋಡಿ, ಅವಶ್ಯಕತೆ ಇದ್ದರೆ ಜಗಳಾಡಿ, ಆದರೆ ಅನಾವಶ್ಯಕವಾಗಿ ಸುಮ್ಮನೆ ಜಗಳ ಮಾಡಿಕೊಂಡು ಟೈಮ್ ವೇಸ್ಟ್ ಮಾಡ್ಕೋಬೇಡಿ, ಅಷ್ಟೇ ಹೇಳ್ತಾ ಇರೋದು. ಇನ್ನು ಪರಿಹಾರದ ವಿಷಯಕ್ಕೆ ಬರೋದಾದರೆ ಮಕರ ರಾಶಿಯವರಿಗೆ ಈ ದಿನ ಆದಷ್ಟು ಸುಬ್ರಹ್ಮಣ್ಯ ಸ್ವಾಮಿಯ ದರ್ಶನ ಮಾಡ್ಕೊಳ್ಳಿ. ಸುಬ್ರಹ್ಮಣ್ಯ ಸ್ವಾಮಿಗೆ ಸಾಧ್ಯವಾದರೆ ಕ್ಷೀರಾಭಿಷೇಕ ಸೇವೆ ಮಾಡಿಸಿ. ಸೊ ಇದರಿಂದ ಕೆಲವು ಅಪಘಾತಗಳು ಏನಾಗ್ತಾ ಇದೆಯಲ್ಲ ಅದು ಕಡಿಮೆ ಆಗುತ್ತೆ ಅಂತ ಹೇಳೋದು. ಇನ್ನು ದ್ವಾದಶ ರಾಶಿಗಳಲ್ಲಿ 11ನೇ ರಾಶಿಯಾಗಿರ್ತಕ್ಕಂಥ ಕುಂಭರಾಶಿ. ಕುಂಭರಾಶಿಯವರಿಗೆ ಈ ಒಂದು ಸಮಯದಲ್ಲಿ ಈ ದಿನ ಅಂದರೆ ಒಂದು ಸ್ವಲ್ಪ ನಿಮಗೇನಾದರೆ ಕಠಿಣ ಸವಾಲುಗಳು ಎದುರಾಗ್ತವೆ, ಗಟ್ಟಿ ಗಟ್ಟಿ ಸಮಸ್ಯೆಗಳು ಬರುವಂಥದ್ದಾಗತ್ತೆ, ಆರ್ಥಿಕವಾಗಿ ಕೆಲವೊಂದು ನಿರ್ಧಾರಗಳನ್ನು ತೆಗೆದುಕೊಳ್ಳುವಂಥದ್ದಾಗತ್ತೆ, ಒಂದು ಸ್ವಲ್ಪ ಖರ್ಚುಗಳಿಗೆ ಕಡಿವಾಣ ಹಾಕುವಂಥದ್ದಾಗತ್ತೆ. ಆಮೇಲೆ ನಿಮಗೆ ಬೇಡದೇ ಇರೋ ವಿಷಯವನ್ನು ಡೆಲೀಟ್ ಮಾಡುವಂಥದ್ದಾಗತ್ತೆ. ಈ ಪರ್ಸಲ್ಲಿ ಇದ್ದಿರತಕ್ಕಂಥ ಅನ್ವಾಂಟೆಡ್ ಸ್ಲಿಪ್ಗಳಿರ್ತವೆ, ಅದನ್ನು ಕ್ಲೀನ್ ಮಾಡುವಂಥದ್ದಾಗತ್ತೆ. ಒಟ್ಟಿನಲ್ಲಿ ಈ ದಿನ ಸ್ವಲ್ಪ ಎಲ್ಲೋ ನಿಮ್ಮ ಒಂದು ಬೇಡದೇ ಇರೋ ವಿಷಯಕ್ಕೆ ಕೈ ಹಾಕಿ ಅದರಿಂದ ಹೊರಗಡೆ ಬರುವಂಥದ್ದಾಗತ್ತೆ. ಸೊ ಇದು ಒಳ್ಳೆಯದೇ. ಸೊ ಯಾವುದು ಬೇಡವೋ ಅದನ್ನು ಹೊರಗಡೆ ಹಾಕಿ, ಯಾವುದು ಬೇಕೋ ನೀಟಾಗಿ ಒರೆಸಿ ಇಟ್ಕೊಳ್ಳಿ. ಇದರಿಂದ ನಿಮಗೆ ಒಂದು ಸ್ವಲ್ಪ ಮನಸ್ಸಿಗೆ ನೆಮ್ಮದಿ ಸಿಗುವಂಥದ್ದಾಗತ್ತೆ ಅಂತಲೇ. ಇನ್ನು ಪರಿಹಾರದ ವಿಷಯಕ್ಕೆ ಬಂದರೆ ಈ ದಿನ ಶನಿದೇವರ ದರ್ಶನ ಮಾಡ್ಕೊಳ್ಳಿ, ಶನಿದೇವರಿಗೆ ಸಂಬಂಧಪಟ್ಟಂಥ ಸ್ತೋತ್ರಾದಿಗಳ ಪಠಣೆ ಮಾಡಿ. ಇದರಿಂದ ನಿಮಗೆ ಒಳ್ಳೆಯ ಶುಭ ಸಮಾಚಾರ ಸಿಗುವಂಥದ್ದಾಗತ್ತೆ ಅಂತ. ಇನ್ನು ದ್ವಾದಶ ರಾಶಿಗಳಲ್ಲಿ ಕೊನೆಯ ರಾಶಿ 12ನೇ ರಾಶಿಯಾಗಿರ್ತಕ್ಕಂತಹ ಮೀನರಾಶಿ. ಈ ಮೀನರಾಶಿಯವರಿಗೆ ಈ ದಿನದ ಒಂದು ಭವಿಷ್ಯ ನೋಡೋದಾದರೆ ನಿಮಗೆ ಈ ದಿನ ಈ ಲಾಟ್ರಿ ಆಶ್ವಾಸನೆ ಅಂತ ಇರುತ್ತಲ್ಲ, 10 ರೂಪಾಯಿ ತಗೊಳ್ರಿ, 10 ಲಕ್ಷ ಬಂಪರ್ ಬಹುಮಾನ ಸಿಗ್ಬೋದು ಅನ್ನೋ ರೀತಿಯಲ್ಲಿ ಕೆಲಸ ಇರುತ್ತೆ. ಅಂದರೆ ಈ ಕೆಲಸ ಮಾಡಿದರೆ ಅಲ್ಲಿ ನೀವು ಹೋಗ್ತೀರಾ ಅಂದರೆ, ಇವತ್ತು ನೀವೇನಾದರೂ ಕೆಲಸ ಮಾಡಿದರೆ ನಮ್ಮ ಕಂಪ್ನಿಯಿಂದ ನಿಮಗೆ ಅಮೇರಿಕಕ್ಕೆ ಕಳಿಸ್ಕೊಡಲಾಗತ್ತೆ ಸೆಲೆಕ್ಟ್ ಆಗಿರ್ತಕ್ಕಂಥ ಕ್ಯಾಂಡಿಡೇಟಿಗೆ. ಅಂದರೆ ನೀವೇ ಅಂತಲ್ಲ, ಸೆಲೆಕ್ಟ್ ಆಗಿರುವಂಥ ಕ್ಯಾಂಡಿಡೇಟಿಗೆ, ಅದರಲ್ಲಿ ಇನ್ಕ್ಲೂಡ್ ನೀವು ಸೇರ್ತೀರಾ ಅಂತ. ಅಂದರೆ ಇಲ್ಲಿ ಒಂಥರ ನಿಮಗೆ ಪ್ರಚೋದನೆಗೊಳಿಸಲಾಗುತ್ತೆ ಈ ಥರ. ಅಂದರೆ ಕೆಲಸ ಆಗಬೇಕಾದ್ರೆ ನಾವು ಸ್ವಲ್ಪ ಏನಾದರೂ ಮಾಡಬೇಕಲ್ಲ, ಹಾಗಾಗಿ ನಿಮ್ಮನ್ನು ಪ್ರೋತ್ಸಾಹ ಪ್ರಚೋದನೆ ಕೊಡುವಂಥದ್ದಾಗತ್ತೆ. ಅಂದರೆ ಕೆಲಸ ನಿಮ್ಮಿಂದ ಹೇಗೆ ತೆಗೆದುಕೊಳ್ಬೋದು ಅಂತ ಎದುರಾಳಿಗೆ ಗೊತ್ತಾಗ್ಬಿಟ್ಟಿರುತ್ತೆ. ಆ ದಾಳವನ್ನು ಉದುರಿಸಿ ನಿಮ್ಮನ್ನು ಅವ್ರ ಕೆಲಸ ನಿಮ್ಮ ಕಡೆಯಿಂದ 100% ಕೆಲಸ ತಗೊಂಡ್ಬಿಡ್ತಾರೆ. ಇದರಿಂದ ಏನಾಗೋಗ್ಬಿಡುತ್ತೆ, ನಿಮಗೆ ಎಂಡ್ ಆಫ್ the day ಬಂದಾಗ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ, ನನ್ನ ಕೆಲಸ ಕಂಪ್ಲೀಟ್, ಏನು ತೊಂದರೆ ಇಲ್ಲ, ಈ ದಿನ ಆರಾಮಾಗಿ ಇರಬಹುದು ಅನ್ನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ ನಿಮಗೆ ಸಿಗುತ್ತೆ. ಇನ್ನು ಪರಿಹಾರದ ವಿಷಯಕ್ಕೆ ಬರೋದಾದರೆ ಈ ದಿನ ಸಾಧ್ಯವಾದಷ್ಟು ಶನಿದೇವರ ದರ್ಶನ ಮಾಡ್ಕೊಳ್ಳಿ ಹಾಗೂ ಶನಿದೇವರಿಗೆ ಸಂಬಂಧಪಟ್ಟಂತಹ ಸ್ತೋತ್ರಾದಿಗಳನ್ನು ಪಠಣೆ ಮಾಡಿ ಅನ್ನದಾನ ಮಾಡೋದು ಮರಿಬೇಡಿ. ಅನ್ನದಾನ ಮಾಡಿ ಸಾಧ್ಯವಾದಷ್ಟು, ಇದರಿಂದ ಒಳ್ಳೆಯದಾಗುತ್ತೆ. ಇದಾಗಿತ್ತು ದ್ವಾದಶ ರಾಶಿಗಳ ನಿತ್ಯ ಭವಿಷ್ಯ ಹಾಗೂ ನಿತ್ಯ ಪಂಚಾಂಗ. ಅದೇ ರೀತಿಯಾಗಿ ಈ ಒಂದು ಶನಿವಾರ ಒಂದು ವಿಶೇಷತೆ ಅಂದರೆ ಈ ಒಂದು 7.5 ಶನಿ ಇರತಕ್ಕಂತಹ ಮೇಷರಾಶಿ, ಕುಂಭರಾಶಿ ಹಾಗೂ ಮೀನರಾಶಿ ಇವ್ರು ಏನು ಮಾಡಿ ಅಂದರೆ ಈ ದಿನ ಸಾಧ್ಯವಾದಷ್ಟು ಬೆಳಗ್ಗೆ ಆಗಿರಲಿ ಸಾಯಂಕಾಲ ಆಗಿರಲಿ ಈ ಮೊಸರು ಅವಲಕ್ಕಿಯನ್ನು ದಾನವಾಗಿ ಅಥವಾ ಪ್ರಸಾದ ರೂಪದಲ್ಲಿ ಭಕ್ತಾದಿಗಳಿಗೆ ಕೊಡಿ. 1 kg ಅವಲಕ್ಕಿ ತೊಗೊಳ್ಳಿ, 1 ಲೀಟ್ರ್ ಮೊಸರು ತೊಗೊಳ್ಳಿ. ಅವಲಕ್ಕಿಯನ್ನು ನೀಟಾಗಿ, ಅಂದರೆ ದಪ್ಪ ಅವಲಕ್ಕಿ ನೀಟಾಗಿ ಅದನ್ನು ಒಂದು ಹಾಫ್ ಆನ್ ಅವರ್ ಬೇಡ, ಒಂದು 20 ಮಿನಿಟ್ಸ್ ಅಥವಾ 10 ಮಿನಿಟ್ಸ್ ನೆನೆಹಾಕಿ ನೀರಿನಲ್ಲಿ ತೊಳೆದ್ಬಿಟ್ಟು ಅದು ಚೆನ್ನಾಗಿ ಉಬ್ಕೊಳ್ಳುತ್ತೆ. ಅದಕ್ಕೆ ಮೊಸರು 1 ಲೀಟ್ರಿಗೆ 1 ಲೀಟ್ರ್ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಬಿಡಿ. ಸಾಧ್ಯವಾದರೆ ಒಂದಿಷ್ಟು ಒಗ್ಗರಣೆ ಕೊಡಿ, ಲೈಟಾಗಿ ಒಗ್ಗರಣೆ, ಹಳದಿ ಹಾಕಬೇಡಿ, ಅರಶಿಣ ಹಾಕಬೇಡಿ, ಕರಿಬೇವು, ಕೊತ್ತಂಬರಿ, ಹಸಿ ಮೆಣಸಿನ್ಕಾಯಿ, ಒಗ್ಗರಣೆ, ಜೀರಿಗೆ, ಸಾಸಿವೆ ಇಷ್ಟು ಸಾಕು. ಹಾಕಿ ಚೆನ್ನಾಗಿ ಕಲಸಿ ಆಮೇಲೆ ಒಂದೆರಡು ಒಣ ಮೆಣಸಿನ್ಕಾಯಿ ಹಾಕಿ. ಸೊ ಇರಲಿ ಘಮ ಘಮ ಅಂತ ಬರ್ತಾ ಇರುತ್ತೆ ಒಗ್ಗರಣೆ. ಅದನ್ನು ಅವಲಕ್ಕಿಗೆ ಹಾಕಿ, ಅಂದರೆ ನೀವು ನೆನೆಸಿಟ್ಟಿರ್ತಕ್ಕಂಥ ಮೊಸರಿನಲ್ಲಿ ನೆನೆಸಿಟ್ಟಿರ್ತಕ್ಕಂಥ ಅವಲಕ್ಕಿಗೆ ಆ ಒಗ್ಗರಣೆಯನ್ನು ಮಿಕ್ಸ್ ಮಾಡಿ. ಸಾಧ್ಯವಾದಷ್ಟು ನನ್ನ ಪ್ರಕಾರ 1 kgಗೆ ಏನಿಲ್ಲ ಅಂದರೂ ಒಂದು 50 ದೊನ್ನೆ ಆಗುತ್ತೆ. ಸೊ ಆ 50 ದೊನ್ನೆ ಎಲ್ಲರಿಗೂ ಪ್ರಸಾದ ರೂಪದಲ್ಲಿ ಕೊಡ್ತಾ ಬನ್ನಿ, ಶನಿ ದೇವರಿಗೆ ಸಮರ್ಪಣೆ ಮಾಡಿ. ಇದರಿಂದ ಏನಾಗುತ್ತಂದರೆ ನಿಮ್ಮ ಕಷ್ಟಗಳು, ಅಂದರೆ ಈ 7.5 ಶನಿಯಲ್ಲಿರ್ತಕ್ಕಂಥ ಕೆಲವು ಕಷ್ಟಗಳನ್ನು ಅಥವಾ ಒಂದು ತುಂಬ ನೋವಿನ ಮನಸ್ಸುಗಳು, ಒಂಥರ ಕೆಟ್ಟ ಕೆಟ್ಟ ಕನಸುಗಳು, ಅಥವಾ ನಿಮಗೆ ನಿಮ್ಮದೇ ಆದಂಥ ಕೆಲವು ಸಮಸ್ಯೆಗಳು, ಹೊರಗಡೆ ಬರದೇ ಇರುವಂತಹ ಸಮಸ್ಯೆಗಳು, ಇವೆಲ್ಲವೂ ಈ ಒಂದು ಮೊಸರು ಅವಲಕ್ಕಿ ಪ್ರಸಾದ ರೂಪದಲ್ಲಿ ಶನಿದೇವರಿಗೆ ಸಮರ್ಪಣೆ ಮಾಡಿದಾಗ ಅದು ಕಡಿಮೆ ಆಗುತ್ತಾ ಬರುತ್ತೆ. ಹಾಗೂ ಈ 7.5 ಶನಿಯ ಪ್ರಭಾವ ಏನಿದೆಯಲ್ಲ ಅದು ಸ್ವಲ್ಪ ತಕ್ಕ ಮಟ್ಟಿಗೆ ಮರುದಿನ ಅಥವಾ ಆ ಇಡೀ ವಾರ ಸ್ವಲ್ಪ ಕ್ರಮೇಣ ಕಡಿಮೆ ಆಗ್ತಾ ಬರುತ್ತೆ. ಯಾಕೆಂದರೆ ಈ ದಿನ ಶನಿವಾರ ಇದೆ, ಶನಿದೇವರ ಒಂದು ವಾರ. ಹಾಗಾಗಿ ಈ ಒಂದು ಮೊಸರವಲಕ್ಕಿಯನ್ನು ದಾನವಾಗಿ ಅಥವಾ ಪ್ರಸಾದ ರೂಪದಲ್ಲಿ ಶನಿದೇವರಿಗೆ ಸಮರ್ಪಿಸಿ ಒಂದು 5-6 ಜನ ಅಂತಲ್ಲ, ಒಂದು 50 ಜನಕ್ಕೆ ಕೊಡಿ, ಒಳ್ಳೆಯದಾಗತ್ತೆ ಅಂತಲೇ ಹೇಳ್ಬೋದು. ಇದಾಗಿತ್ತು ಈ ದಿನದ ಒಂದು ಸರಳ ಪರಿಹಾರ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಜಾಸ್ತಿ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿ ದಯವಿಟ್ಟು. ಮುಂದೆ ನಾಳೆ ಬರುವಂತಹ ಒಂದು ಭವಿಷ್ಯಕ್ಕೆ ಅದನ್ನು ಅಳವಡಿಸಿಕೊಂಡು ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಕೊಡಲು ಸಾಧ್ಯವಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ನಮ್ಮ SSB Jyotishyalaya YouTube ಚಾನಲನ್ನು ಬೆಂಬಲಿಸಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಷಯನ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ಸಂಚಿಕೆಯಿಂದ ಭೇಟಿಯಾಗೋಣ. ಅಲ್ಲಿವರೆಗೂ ಶುಭಮಸ್ತು, ಶುಭಂ ಭಯಾತ್, ಸರ್ವೇ ಜನಃ ಸುಖಿನೋ ಭವಂತು.